ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಕೇಂದ್ರ ಸರ್ಕಾರದ ವೈಫಲ್ಯ ವಿರುದ್ಧ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಬೆಲೆ ಏರಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಸಿದ್ದರಾಮಯ್ಯನ ಸರ್ಕಾರಕ್ಕೆ ಧಿಕ್ಕಾರ, ಮೋದಿ ಸರ್ಕಾರಕ್ಕೆ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್, ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್.
ನಮ್ಮ ಮುಖ್ಯ ಬೇಡಿಕೆ ಇರೋದು ಬೆಲೆ ಏರಿಕೆ ಮಾಡಿರೋದ್ರನ್ನ ಕಡಿಮೆ ಮಾಡಬೇಕು, ಸ್ವಚ್ಛ ಆಡಳಿತ ಕೊಡ್ಬೇಕು, ಜನಕ್ಕೆ ಹೊರೆ ಆಗಂತ ಸರ್ಕಾರ ಬೇಡ, ಕಿತ್ತೋಗಿಬೇಕು ಅನ್ನೋದು ನಮ್ಮ ಉದ್ದೇಶ. ಇವಾಗ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದು, NDA ಸರ್ಕಾರ ಇದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಐತೆ. ಓಕೆ, NDA ಸರ್ಕಾರದವರು ಸಾಕಷ್ಟು ವೈಫಲ್ಯಗಳು ಇವತ್ತು ಎಲ್ಲಾ ಜನಗಳ ಬಾಯಲ್ಲೂ ಇದೆ. ಸಿಲಿಂಡರ್ ಬೆಲೆ ಏನು ಕೆಲವರು ಹೇಳ್ಬೋದು, ಕೆಲವರು ಹೇಳ್ದೆ ಇರ್ಬೋದು. ಆದ್ರೂ ಕೂಡ ಅವರು ಕೂಡ ಬೆಲೆ ಕಟ್ಟಿ ತಗೋಬೇಕಾದ್ರೆ ಅವರೇ ನೊಂದ್ಕೊಂಡೇ ತಗೊಂತಾ ಇದ್ದಾರೆ. 400-450 ರೂಪಾಯಿ ಇದ್ದಂತ ಸಿಲಿಂಡರು 1200, 1800 ಗಂಟಾನು ಹೋಗಿತ್ತು. ಇವಾಗ 850, 900 ರೂಪಾಯಿಗೆ ಬಂದೈತೆ. ಸಬ್ಸಿಡಿ ಕೊಡ್ತಾ ಇದ್ರು, ಸಬ್ಸಿಡಿನ ತೆಗೆದಾಕಿದ್ದಾರೆ. ಮನೆ ಅಲ್ಲೆಲ್ಲೋ ಒಂದು ದೊಡ್ಡ ದೊಡ್ಡ ಪ್ರಚಾರಗಳು ಗಿಟ್ಟಿಸ್ಕೊಂತಾ ಇದ್ರು. ಪೆಟ್ರೋಲ್ ಬಂಕ್ ಇರ್ಬೋದು, ಗ್ಯಾಸ್ ಸಿಲಿಂಡರ್ ಆಫೀಸ್ಗಳ ಹತ್ರ ಒಂದು ಅಜ್ಜಿ ಒಲೆ ಊದ್ತಾ ಇರೋ ತರ, ಅವ್ರಿಗೆ ಆಸ್ಮಾ ಬರತ್ತೆ, TB ಬರತ್ತೆ, ನೀವ್ ಬಿಟ್ಕೊಡಿ, ಅವ್ರಿಗೆ ಉಚಿತವಾಗಿ ಕೊಡೋಣ ಅಂತ ಅಂದ್ಬಿಟ್ಟು ಸುಳ್ಳು ಪ್ರಚಾರ ತಗೊಂತಾ ಇದ್ರು ಹೊತ್ತು. ಆದ್ರಿಂದ ಯಾವ್ದೇ ಬಡವರಿಗೆ ಸೇರಿರೋದಂತೂ ಫೋಟೋಗಳಂತೂ ಯಾವ್ದು ಕಾಣಿಸ್ಲಿಲ್ಲ. ಅದ್ರ ಮೇಲೆ ಬೆಲೆ ಏರಿಕೆ ಮಾತ್ರ ಗಗನಕ್ಕೆ ಮಾತ್ರ ಏರಿಸ್ಕೊಂಡೋದ್ರು. ಇದು ಕೇಂದ್ರ ಸರ್ಕಾರದ ವೈಫಲ್ಯ ಒಂದು, ಬೆಲೆ ಏರಿಕೆ ಇರೋದು. ಎರಡನೇದು, ಈ ಟೋಲ್ ದರಗಳನ್ನ ಏರಿಸಿದಾಗ ಏನಾಗತ್ತೆ, ಈ ಸರಕು ಸಾಗಾಣಿಕೆಗರು ಬರೀ ಪ್ಯಾಸೆಂಜರ್ಸ್ ಮಾತ್ರ ನೋಡಕ್ಕಾಗಲ್ಲ, ಸರಕು ವಾಹನಗಳು ಬರುತ್ತೆ. ನೀವು ಆಲ್ರೆಡಿ KST CST ಅಂತ ತಗೊಂಡ್ ಬಂದಿರೋದ್ರನ್ನ ಮಾಡಿ ನೀವು GST ಅಂತ ತಗೊಂಡ್ ಬಂದ್ರಿ. GST ತಗೊಂಡ್ ಬಂದ ಮೇಲೂ ಕೂಡ ನೀವು ಟೋಲ್ಗಳಲ್ಲಿ ಅವಾಗ ಅವಾಗ ದರನ ಜಾಸ್ತಿ ದುಪ್ಪಟ್ಟು ನೀವು ಹೆಚ್ಚಿಗೆ ಮಾಡಿದಾಗ ಏನಾಗತ್ತೆ, ಆ ಹೊರೆ ಯಾರ ಮೇಲೆ ಹಾಕ್ತಾರೆ? ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾರೆ, ಸ್ತ್ರೀ ಸಾಮಾನ್ಯರ ಮೇಲೆ ಹಾಕೋದು. ಅವಾಗ ಏನಾಗತ್ತೆ, 5 ರೂಪಾಯಿ ಇದ್ದಿದ್ದಂತ ಐಟಮ್ 10 ರೂಪಾಯಿಗೆ ಹೋಗುತ್ತೆ ಅಲ್ವಾ? 50 ರೂಪಾಯಿ ಇದ್ದಂತ ಅಕ್ಕಿ ಇವತ್ತು 80 ರೂಪಾಯಿಗೆ ಹೋಗೈತೆ. 80 ರೂಪಾಯಿಗೆ ಹೋಗೋದಕ್ಕೆ ಕಾರಣ ಏನಂತ ಕೇಳಿದ್ರೆ, ಒಂದು ಕಡೆ ಡೀಸೆಲ್ ಬೆಲೆ ಏರಿಕೆ, ಇನ್ನೊಂದ್ ಕಡೆ ಟೋಲ್ ದರ ಏರಿಕೆ. ನಾವೇನ್ ಮಾಡೋದು ಸಮಯ, ನಾವು ಬದುಕ್ಬೇಕಲ್ಲ ಅಂತಾರೆ. ಇದು ಯಾರ್ ಮಾಡ್ತಾ ಇರೋದು? ಯಾರ್ ವೈಫಲ್ಯ? ಇದು ಕೇಂದ್ರ ಸರ್ಕಾರದ ವೈಫಲ್ಯ. ರಾಜ್ಯ ಸರ್ಕಾರದ ಮೇಲೆ ಹಣ ಕೊಟ್ಟಿದೀವಿ ಅಂತ ನೀವ್ ಹೇಳ್ತೀರಾ, ಅವ್ರು ಕೊಟ್ಟಿಲ್ಲ ಅಂತ ಕೋರ್ಟ್ಗೆ ಹೋಗ್ತಾರೆ GST ಹಣ ಪಡೆಯೋದಿಕ್ಕೆ. KST CST ಇದ್ದಾಗ ಸಪರೇಟ್ ಆಗಿ ಬಂದ್ಬಿಡ್ತಾ ಇತ್ತಲ್ವಾ? ನೀವು ಒಟ್ಟಿಗೆ ಬರತ್ತೆ ಅಂತಂದ್ರೆ ಇಡೀ ಇಂಡಿಯಾದಲ್ಲಿ ಪ್ರಾಮಾಣಿಕವಾಗಿ GST ಹಣ ತುಂಬಾ ಅಂತ ಅದು ಎಲ್ಲಿ ಅಂತಂದ್ರೆ ಏಕೈಕ ಕರ್ನಾಟಕ. ಕರ್ನಾಟಕದಲ್ಲಿ ಬೆಂಗಳೂರಿಂದಾನೇ ಜಾಸ್ತಿ GST collect ಆಗ್ತಾ ಇರೋದು. ನೀವು ನಮಗೆ ಅವ್ರ ರಾಜ್ಯನ ಯಾವ ತರ ಮಾಡ್ತಾ ಇದಾರೆ, ತಪ್ಪ ದಾರಿಗೆ ಅವ್ರ ದುಡ್ಡನ್ನ ಬಳಸಿದ್ರೆ ಸರ್ಕಾರನ ನೀವು ಕಿತ್ತೇರಿ, ಕಿತ್ತಿ ಒಗಿರಿ. ಅದ್ ಬಿಟ್ಟು ನೀವು ಅವ್ರಿಗೆ ಕೊಡ್ಬೇಕಾಗಿರೋ ಹಣನ ಕೊಟ್ಟಿಲ್ಲ ಅಂತಂದ್ರೆ ಅವ್ರೇನ್ ಮಾಡ್ತಾರೆ, ಆ ಬರನ ಜನಗಳ ಮೇಲೆ ಹಾಕ್ತಾರೆ. ಯಾವ್ದಾವ್ದೋ ಗ್ಯಾರಂಟಿಗಳು ತಂದ್ರು, ಆ ಗ್ಯಾರಂಟಿಗ್ ದುಡ್ಡು ಬೇಕು, ಇನ್ನೊಂದಕ್ ದುಡ್ಡು ಬೇಕು, ಕಾಂಟ್ರಾಕ್ಟರ್ ಹೊಟ್ಟೆ ತುಂಬಿಸೋದಕ್ ದುಡ್ಡು ಬೇಕು, ಗೊತ್ತಿಲ್ಲ. ಅವ್ರು ಇಲ್ಲಿ GST ಹಣನೂ ಬಂದಿಲ್ಲ, ಈ ಕಡೆಗೆ ನಮ್ಮ ಹಣನೂ ಇವ್ ಕೇಳಿದ್ರೆ ಕೊಡ್ತಾ ಇಲ್ಲ ಅಂತ ಅನ್ಬಿಟ್ಟು ಹೇಳಿ ನಮ್ಮ ಮೇಲೆ ಅದು ತೆರೆ ಹೊರಿಸ್ತಾರೆ. ಇದಕ್ಕೆ ಮೂಲ ಕಾರಣ ಯಾರು? ಇದು ಕೇಂದ್ರ ಸರ್ಕಾರದೇ ಅಲ್ವಾ? ಅವ್ರ ಹಣ ಕೊಡ್ಬೇಕಾಗಿತ್ತು, ಅದು ಕೊಟ್ಟಿಲ್ಲ. ನೆಕ್ಸ್ಟ್ ಇವಾಗ ರಕ್ಷಣೆ ಬಗ್ಗೆ ಬರ್ತೀರಾ. ರಕ್ಷಣೆ ಕೊಡ್ತೀವಿ ಅಂತ ಅಂದ್ಬಿಟ್ಟು 800 ರೂಪಾಯಿ ಇದ್ದಿದ್ದಂತ ಗ್ಯಾಸ್ ಅನ್ನ 1200 ಮಾಡಿದಾಗ್ಲೂ ಸಾಮಾನ್ಯ ಜನರ ಹತ್ರ ಏನಂತ ಹೇಳ್ತಾ ಇದ್ರು ಎಲ್ಲಾ ಜನಗಳು? ಮೋದಿ ಅವರು ಮಿಲಿಟರಿನ ಸ್ಟ್ರಾಂಗ್ ಮಾಡ್ತಾ ಇದಾರೆ, ಮಿಸೈಲ್ ಪರ್ಚೇಸ್ ಮಾಡ್ತಾ ಇದಾರೆ, ದೇಶನ ಕಾಪಾಡ್ತಾ ಇದಾರೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಅಲ್ಲಿ ಮೋದಿ ಅವರು ಇರೋದೇ ಇಲ್ಲ, ಎಲ್ಲ ನೋಡಿದ್ರೇನೆ ಹೊರ ದೇಶಗಳಿಗೆ ಹೋಗ್ತಾ ಇದ್ದಾರೆ. ಹೌದು, ಹೊರ ದೇಶಕ್ಕೆ ಹೋಗಿ ಎಲ್ಲಾರನ್ನು ಫ್ರೆಂಡ್ ಮಾಡ್ಕೊಂತಾ ಇದಾರೆ. ಅವರು ನಾಳೆ ದಿವಸ ಪಾಕಿಸ್ತಾನ ಮೇಲೆ ಯುದ್ಧಕ್ಕೆ ಹೋದಾಗ ಅವರೆಲ್ಲ ಕೈ ಜೋಡಿಸ್ತಾರೆ, ಬೆಂಬಲ ಕೊಡ್ತಾರೆ ಅಂತ. ಹೌದು, ಕರೆಕ್ಟ್. ಇವತ್ತು ಹೋಗಿದ್ದಾರೆ, ಇವತ್ತು ಅಂತ ಪರಿಸ್ಥಿತಿ ಬಂದೈತೆ, ನಿಮ್ಗೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂತಾ ಇದ್ದಾರೆ. ನೀವು ಅದನ್ನ ಮಾಡಿದೀರಾ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದೀರಾ. ಆದ್ರೆ ರಕ್ಷಣೆನಲ್ಲಿ ಏನ್ ಮಾಡಿದೀರಾ? ವೈಫಲ್ಯ ಎತ್ತಿ ತೋರಿಸ್ತಾ ಇದೆ. ವೈಫಲ್ಯ ಎತ್ತಿ ತೋರಿಸ್ಬೇಕಾದ್ರೆ ಒಂದು ಪುಲ್ವಾಮಾ ಅಟ್ಯಾಕ್. ಆ ಪುಲ್ವಾಮಾನಲ್ಲಿ ಮಿಲಿಟರಿ ಕ್ಯಾಂಪ್ ರಸ್ತೆಗಳಲ್ಲಿ ನೂರ್ ನೂರ್ ಅಡಿಗೆ, ನೂರ್ ನೂರ್ ಅಡಿಗೆ ಒಂದೊಂದ್ ಚೆಕ್ ಪೋಸ್ಟ್ ಇರುತ್ತೆ. ಇಲ್ಲಿ ನಾವು ತಿರುಪತಿನಲ್ಲೋ ಇದ್ರಲ್ಲೋ ನೀವೆಲ್ಲ ನೋಡಿರ್ತೀರ, ನಾವು ವೈಷ್ಣೋದೇವಿಗೆ ಅಮರ್ನಾಥ್ಗೆಲ್ಲ ಸಾಕಷ್ಟು ಸಾರಿ ಹೋಗಿದ್ದೀನಿ ನಾನು ಕೂಡ. ಅಲ್ಲಿ ಹೋದಾಗ ಒಂದು ಟನೆಲ್ ಅಲ್ಲಿ ಹೋಗ್ಬೇಕಾದ್ರೂ ಕೂಡ ಪೂರ್ತಿ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ಕಳಿಸ್ತಾರೆ. ಅಂತ ಜಾಗಗಳಲ್ಲಿ 350 ಕೆಜಿ RDX ಯಾವ ಕಡೆಯಿಂದ ಬಂತು, ಹೆಂಗ್ ಹೋಯ್ತು ಅನ್ನೋದು ಒಂದು ಮಿಲಿಟರಿ ಕ್ಯಾಂಪ್ ಅಲ್ಲಿ ನಿಮ್ಗೆ ಹೋಗೋದಕ್ಕೆ ಇವತ್ತವರೆಗೂ ಪತ್ತೆ ಹಚ್ಚಕ್ ಆಗಲ್ಲ ಅಂತಂದಾಗ ನೀವು ರಕ್ಷಣೆ ಎಲ್ಲಿಂದ ಕೊಡ್ತಾ ಇದ್ದೀರಾ? ಅವತ್ ಇದೇ ರೋಷ ರೋಷಣೆ ಉದ್ರಿಕವಾಗಿ ಮಾತಾಡಿದ್ರಿ, ಉಡಾಯಿಸ್ಬಿಡ್ತೀನಿ ಅಂತ ಅನ್ಬಿಟ್ಟು ರಾತ್ರಿ ಎಲ್ಲ ಹಿಂಗ್ ಕುಂತ್ಕೊಂಡ್ಬಿಟ್ಟು ನೋಡ್ತಾ ಇದ್ರು, ಅವ್ನು ಹೆಂಗೆ ನಂದನ್ನು ಓಡಿಸ್ತಾ ಮಿಸ ಇದ್ರನ್ನ ಯಾವ ಫ್ಲೈಟ್ ನ ಅಂತ ಅನ್ಬಿಟ್ಟು ಬಾಂಬ್ ಹಾಕಿದ್ನ ನೋಡ್ದೆ ಅಂತಂದ್ರು. 2 ಗಂಟೆವರೆಗೂ ಮೋದಿ ನಿದ್ರೆ ಮಾಡಿಲ್ಲ, ಹಂಗೆ ನೋಡ್ತಾ ಇದ್ರು ಅಂತ ಅನ್ಬಿಟ್ಟು ಅಂದ್ರು. ಏನ್ ನೋಡಿ ಏನ್ ಮಾಡಿದ್ರಿ? ಇವತ್ತವರೆಗೂ ಅದೇ ರಾಜ್ಯದ ಗವರ್ನರ್ ಆಗಿದ್ದಂತವ್ರು ಮಾಹಿತಿ ಕೊಟ್ಟಿದ್ದಾರೆ. ಆ ಮಾಹಿತಿಯನ್ನು ಆಧರಿಸ್ಬಿಟ್ಟಾದ್ರೂ ಮಾಹಿತಿ ಕೊಟ್ಟಿರೋದು ಗವರ್ನರ್ ತಪ್ಪು ಅಂತ ಆದ್ರೆ ಅವ್ರ ಮೇಲೆ ಶಿಕ್ಷೆ ತಗೋಬೇಕಾಗಿತ್ತು. ಮಾಹಿತಿ ತಗೊಂಡಿರೋರ್ನ ನೀವು ಪತ್ತೆ ಹಚ್ಚಿ ನೀವು ಎನ್ಕ್ವೈರಿ ಮಾಡ್ಬೇಕಾಗಿತ್ತು. ಎನ್ಕ್ವೈರಿನೇ ಇಲ್ಲ ಇವತ್ತವರೆಗೂ. ಇದು ವೈಫಲ್ಯ ತಾನೆ? ಅಟ್ಯಾಕ್ ಆಗಿರೋ ಜಾಗದಲ್ಲಿ ಅಮಿತ್ ಶಾ ಹೋಗ್ತಾರೆ. ಅಮಿತ್ ಶಾ ಯಾರು? ಈ ಕೇಂದ್ರದ ಗೃಹ ಸಚಿವರು. ಗೃಹ ಸಚಿವರಿಗೂ ರಕ್ಷಣಾ ಸಚಿವರಿಗೂ ವ್ಯತ್ಯಾಸ ಆಯ್ತಲ್ವಾ? ಇದು ಯಾರು ಹೋಗ್ಬೇಕಾಗಿರೋದು? ಪುಲ್ವಾಮಾ ಅಟ್ಯಾಕ್ ಆದಾಗ್ಲೂ ಕೂಡ ಅಮಿತ್ ಶಾ ಹೋಗ್ತಾರೆ, ಇಲ್ಲಿ ಮೊನ್ನೆ ಪಹಲ್ಗಾಮಲ್ಲಿ ಆದಾಗೂ ಕೂಡ ಅಮಿತ್ ಶಾ ಹೋಗ್ತಾರೆ. ಅಂದ್ರೆ ಅದ್ ಜನಕ್ಕೆ ಗೊತ್ತಿಲ್ಲ ಯಾರಿಗೆ ಯಾವ ಕಂಟ್ರೋಲ್ ಕೊಟ್ಟಿದ್ದಾರೆ, ಯಾವ ಜಾಗ ಕೊಟ್ಟಿದ್ದಾರೆ ಅಂತ ಅನ್ಬಿಟ್ಟು. ಮಿಲಿಟರಿಯವರು ಸೇಫರ್ ಆಗಿ ಇಟ್ಟಿರ್ತಂತ ಜಾಗನ ಇವತ್ತು ಗೃಹ ಮಂತ್ರಿಗಳ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿನೇ ಈ ವೈಫಲ್ಯಗಳಾಗ್ತಾ ಇರೋದು.
ಏನು ಆಗ್ರಹ ಮಾಡ್ತೀರಾ ಸರ್?
ಆಗ್ರಹ ಅಂತಂದ್ರೆ ನೋಡಿ, ಮೋದಿ ಅವ್ರಿಗೆ ಒಂದು ಕಿವಿ ಮಾತನ್ನ ಹೇಳ್ತೀವಿ. ಅಶೋಕ ಚಕ್ರವರ್ತಿ ಇವತ್ತು ಎಲ್ಲರಿಗೂ ಇತಿಹಾಸ ಗೊತ್ತೇ ಇದೆ. ಇಡೀ ದೇಶವನ್ನೇ ಗೆದ್ದಿದ್ರು ಕೂಡ ಕಡೆಗೆ ಹೋಗ್ಬೇಕಾದ್ರೆ ಬರೀ ಕೈಯೇನೆ. ನೀವು ಏನು 5 ಜನಕ್ಕೋಸ್ಕರ ನೀವು ಹಾರ್ಬರ್ ಬಿಟ್ಕೊಟ್ರಿ, ಹಾರ್ಬರ್ ಅಲ್ಲಿ ಸಾವಿರಾರು ಕೆಜಿಗಳು ಗಟ್ಲೆ ಹೆರಾಯಿನ್ಗಳು ಬರ್ತಾ ಇದೆ, ಈ ಕಡೆಗೆ ವೆಪನ್ಸ್ಗಳು ಬರ್ತಾ ಇದೆ, ಈ ಕಡೆಗೆ ನುಸುಳ್ತಾ ಇದ್ದಾರೆ, ಈ ಕಡೆಗೆ ಜಿಯೋ ಅದು ಇದು ಅಂತ ಹೇಳಿ ಲೂಟಿ ಹೊಡಿತಾ ಇದ್ದೀರಾ. ಇವನ್ನೆಲ್ಲ ಬಿಟ್ಬಿಟ್ಟು ಶ್ರೀ ಸಾಮಾನ್ಯರಿಗೆ ನೀವು ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಳಿ. ನಿಮ್ ಮೇಲೆ ಬಹಳ ವಿಶ್ವಾಸ ಇಟ್ಟವ್ರೆ ಯುವಕರು, ಜನಗಳು. ನಾವು ನಿಮ್ ಪರವಾಗೇ ನಿಂತ್ಕೊಳ್ತೀವಿ. ನೀವು ದಿಟ್ಟ ನಿರ್ಧಾರ ತಗೊಳ್ಳಿ, ಒಳ್ಳೆ ನಿರ್ಧಾರ ತಗೊಳ್ಳಿ. ಪೊಲಿಟಿಕಲ್ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಇ ಆನಂದ್.